ಏನದ ಜೀವನದಾಗ ಹೇಳಿ? ಕೋಟಿಗಟ್ಟಲೆ ಹಣ ಅದ, ಹಸಿವನೇ ಆಗೋದಿಲ್ಲ. ಏನು ಮಾಡೋದು? ನಿಮಗ ಏನೂ ಇಲ್ಲ, ಹಸಿವೇ ಹಸಿವು. ಮಸ್ತ್ ಒಂದು ಹತ್ತೆಂಟು ರೊಟ್ಟಿ ತಿಂದು ಹೆಂಗಿರಬೇಕು ಮನುಷ್ಯ. ನಮ್ಮದೇನದು ಒಂದು ಇಟೀಟ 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 ತಿನ್ನೋದು ಭಾರತೀಯರದಲ್ಲದು, ಅದು ಪಾಶ್ಚಿಮಾತ್ಯರದು ಒಂದು ಇಟೀಟ ಕೊಡ್ತಾರೆ. ನಮ್ಮದು ಹಂಗಲ್ಲ, ಮಸ್ತ್ ಕೈಯಾಗ ಒಂದು ನಾಲ್ಕಾರು ನಾಲ್ಕಾರು ನಾ ಹಿಡಿದು ತುಣುಕಲ್ಲ, ನಾಲ್ಕಾರು ದೊಡ್ಡ ರೊಟ್ಟಿ ಹಿಡಿದು ಖಾರ ಹಾಕ್ಕೊಂಡು ಒಂದಿಟ್ಟು ಎಣ್ಣೆ ಅದರಾಗ ಬಿಟ್ಟು ಅದನ್ನು ಕೂಡಿಸಿ ಒಂದು ಏನದು ಇರ್ತದಲ್ಲ, ಕಡ್ಕೋತೀರಲ್ಲ, ಯಾವುದು ಹಾಂ ಸೌತೆಕಾಯಿ, ಇನ್ನೊಂದೇನೋ ಅರ್ಧ ಅಲ್ಲ, ಹ್ಞೂ ಅದನ್ನೆಲ್ಲ ಕಡ್ಕೊಂಡು ತಿನ್ನುವಾಗ ಯಾವ ಸ್ವರ್ಗ, ಯಾವ ಇದು. ಹಂಗೆ ಬದುಕಬೇಕು ಮನುಷ್ಯ.